ಯೂಟ್ಯೂಬ್ ಚಾನೆಲ್ ಅನ್ನೋದು ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ, ಬಟ್ ಆದ್ರೆ car drivers ಗಳಿಗೆ ತುಂಬಾ ಅಂದ್ರೆ ತುಂಬಾ ಆಪರ್ಚುನಿಟೀಸ್ಗಳು ಇರ್ತವೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಒಂದ್ ದಿವಸ ತಿರುಪತಿಯಲ್ಲಿದ್ರೆ ಇನ್ನೊಂದ್ ದಿವಸ ಹೈದರಾಬಾದ್ ಅಲ್ಲಿ ಇರ್ತಾರೆ, ಮತ್ತೊಂದ್ ದಿವಸ ಬೆಂಗಳೂರಲ್ಲಿದ್ರೆ ಇನ್ನೊಂದ್ ದಿವಸ ಮಂಡ್ಯದಲ್ಲಿರ್ತಾರೆ. ಅಂದ್ರೆ ಇವರು ಒಂದೊಂದ್ ದಿವಸ ಒಂದೊಂದ್ ಕಡೆ ಇರ್ತಾರೆ ಅಲ್ವಾ? ಹಾಗಾಗಿ ಅವರಿಗೆ ಜಸ್ಟ್ ಒಂದು ಅವ್ರು ಎಲ್ಲೆಲ್ಲಿ ಪ್ಲೇಸ್ಗಳು ನೋಡ್ತಾರೆ ಅಲ್ಲಲ್ಲಿ ಒಂದು ವಿಡಿಯೋ ತೆಗೆದು ಯೂಟ್ಯೂಬ್ ಅಲ್ಲಿ ಹಾಕಿ ಇದು ಒಂದು ತಮ್ನೇಲ್ ಕೊಟ್ಟು ಒಂದು ಅಲ್ಟಿಮೇಟ್ ಆದಂತಹ ಒಂದು ಟೈಟಲ್ ಕೊಟ್ಟು ಇವರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ 100% ಇವರಿಗೆ ತುಂಬಾನೇ ಡೆವಲಪ್ಮೆಂಟ್ ಸಿಗುತ್ತೆ ಅಂತ ಹೇಳ್ಬೋದು. ಕಾರ್ ಡ್ರೈವರ್ಸ್ಗಳು ಎಲ್ಲಿಗಾದ್ರೂ ಹೋದ್ರೆ ಅವರಿಗೆ ತುಂಬಾ ಅಂದ್ರೆ ತುಂಬಾ ಟೈಮ್ ಇರುತ್ತೆ. ಯಾಕಂತಂದ್ರೆ ಅಲ್ಲಿ ಹೋಗಿ ಡ್ರಾಪ್ ಮಾಡಿದ ತಕ್ಷಣ ಅವರೆಲ್ಲರೂ ಫ್ರೆಶ್ ಅಪ್ ಆಗಿ ರೂಮಿಗೆ ಹೋಗಿ ಅಲ್ಲೆಲ್ಲಿ ಸುತ್ತಾಡಕ್ಕಂತ ತುಂಬಾನೇ ಟೈಮ್ ತಗೊಂತಾರೆ. ಅಷ್ಟರಲ್ಲಿ ಇವ್ರು ಏನ್ ಮಾಡ್ಬೇಕಂತಂದ್ರೆ ಅಲ್ಲಿ ನಿಯರೆಸ್ಟ್ ಪ್ಲೇಸ್ಗಳು ಏನೇನ್ ಚೆನ್ನಾಗಿದಾವೆ ಆ ಒಂದು ವಿಡಿಯೋನ ತೆಗೆದು ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ವಾಯ್ಸ್ ಕೊಟ್ಟು, ನನಗನ್ಸಿದ ಮಟ್ಟಿಗೆ ನೀವು ಇನ್ನೂ ವ್ಲಾಗ್ ವಿಡಿಯೋ ಮಾಡ್ತಾ ಇದ್ರೆ ಡೈರೆಕ್ಟ್ ಆಗಿ ಲೈವ್ ಅಲ್ಲಿ ನಿಮ್ಮ ಫೇಸ್ ತೋರಿಸ್ಕೊಂಡು ಅಲ್ಲಿ ಏನೇನ್ ಸಿಗುತ್ತೆ ಏನೇನಿಲ್ಲ ಅಂತ ನೀವು ಹೇಳಿದ್ರೆ ಇನ್ನೂ ತುಂಬಾನೇ ಅಲ್ಟಿಮೇಟ್ ಆಗುತ್ತೆ. ಬಟ್ ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ಬ್ಯಾಕ್ ಗ್ರೌಂಡ್ ಅಲ್ಲಿ ವಾಯ್ಸ್ ಕೊಟ್ಟು ನೀವು ಆ ಒಂದು ವಿಡಿಯೋನ ಸೌಂಡ್ ಕೊಟ್ಟು ಅಲ್ಟಿಮೇಟ್ ಆಗಿ ಆ ಒಂದು ಎಕ್ಸ್ಪ್ಲೇನ್ ಅನ್ನೋದು ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಡೆವಲಪ್ಮೆಂಟ್ ನಿಮ್ಗೆ ಆಗುತ್ತೆ ಯೂಟ್ಯೂಬ್ ಅಲ್ಲಿ ಅಂತ ಹೇಳ್ಬೋದು. ನನಗನ್ಸಿದ ಮಟ್ಟಿಗೆ ಡ್ರೈವರ್ಸ್ಗಳು ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅಂತಂದ್ರೆ ದುಡ್ಡು ಆಸೆ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಡಿ. ಯಾಕಂತಂದ್ರೆ ನೀವು ಹಾಕ್ತಾ ಹೋಗಿ ಅದಾಗಿ ತಾನಾಗಿನೇ ಬರ್ತಾ ಹೋಗುತ್ತೆ. ಯಾಕಂತಂದ್ರೆ ನಾವು ದುಡ್ಡು ಮಾಡ್ಬೇಕು ಅಂತಂದು ಯೂಟ್ಯೂಬ್ ಚಾನಲ್ ತೆಗೆದ್ರೆ ಅದು ದುಡ್ಡು ಮಾಡೋಕೆ ಸಾಧ್ಯನೇ ಇಲ್ಲ. ನನಗನ್ಸಿದ ಮಟ್ಟಿಗೆ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದು ಒಂದು, ಬಟ್ ಅಲ್ಲಿ ಆಗೋದು ಒಂದು. ನಾನು ಹೇಳೋ ಪ್ರಕಾರ ಏನಪ್ಪಾ ಅಂತಂದ್ರೆ car drivers ಗಳಿಗೆ ತುಂಬಾ ಅಂದ್ರೆ ತುಂಬಾ ಅವಕಾಶಗಳು ಇರುತ್ತೆ. ಯಾಕಂತಂದ್ರೆ ಇವಾಗ ಸ್ವಂತ ನಾವಾಗಿ ಏನಾದ್ರೂ ಹೋಗ್ಬೇಕು ಅಂತಂದ್ರೆ ದುಡ್ಡು ಕೊಟ್ಟು ಆ ಟ್ರೈನ್ ಅಲ್ಲಿ ಹಿಡ್ಕೊಂಡು ಪ್ರತಿಯೊಂದು ಚಾರ್ಜಸ್ ಆಗುತ್ತೆ. ಹಾಗಾಗಿ ಹೋಗಿ ತುಂಬಾನೇ ಕಷ್ಟ ಆಗುತ್ತೆ. ಬಟ್ ಆದ್ರೆ ಕಾರ್ ಡ್ರೈವರ್ಸ್ಗಳು ಏನಪ್ಪಾ ಅಂತಂದ್ರೆ ನೀವು ಸಲೀಸಾಗಿ ನೀವು ಹೋಗ್ಬಿಡ್ತೀರಾ ಎಲ್ಲಿಗಾದ್ರೂ ಅಲ್ವಾ? ಒಂದೊಂದ್ ದಿವಸ ಒಂದೊಂದು ಡ್ರಾಪ್ ಇರುತ್ತೆ. ಅಲ್ಲಿ ಎಲ್ಲಿ ಹೋಗ್ಬೇಕು ಅನ್ನೋದು ನೀವು ಒಂದು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಒಂದು ದಿವಸ ಬಿಫೋರ್ ಅಲ್ವಾ? ಅವಾಗ ನೀವ್ ಏನ್ ಮಾಡಿ, ಯಾವ ಊರಲ್ಲಿ ಹೋಗ್ತಾ ಇದೀವಿ, ಆ ಊರಲ್ಲಿ ಏನ್ ಸ್ಪೆಷಲ್ ಇದೆ, ಆ ಊರಲ್ಲಿ ಯಾವ ಟೆಂಪಲ್ಸ್ ಗಳಿದಾವೆ, ಅಲ್ಲಿ ಏನ್ ವಿಶೇಷತೆಗಳು ಇದಾವೆ ಅಂತಂದು ಒನ್ ಡೇ ಬಿಫೋರ್ ನ ನೀವು ಸರ್ಚ್ ಮಾಡ್ಕೊಂಡು ಆ ಊರಿಗೆ ಹೋದಾಗ ನೀವು ಅಲ್ಲೆಲ್ಲಿ ಹೋಗಿ ವಿಡಿಯೋನ ಕವರೇಜ್ ಮಾಡಿ ನೀವು ಯೂಟ್ಯೂಬ್ ಚಾನಲ್ ನ ಶುರು ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಅಲ್ಟಿಮೇಟ್ ಆದಂತಹ ನಿಮ್ಗೆ ಗ್ರೋತ್ ಸಿಗುತ್ತೆ ಅಂತ ನಮ್ಮ ಎಕ್ಸ್ಪೆಕ್ಟೇಷನ್ ಅಲ್ವಾ? ಇದು ನಿಮಗ್ ಕೂಡ ಈ ಒಂದು ಐಡಿಯಾ ಬಂದಿರೋದಿಲ್ಲ. ಹಾಗಾಗಿ ನಿಮ್ಗೆ ಒಂದು ಡೆವಲಪ್ಮೆಂಟ್ ಸಿಗ್ಲಿ ಅಂತ ನಾನೊಂದು ಐಡಿಯಾ ಕೊಡ್ತಾ ಇದ್ದೀನಿ. ಬಟ್ ನಂದೇನಿಲ್ಲ. ಒಂದು ವೇಳೆ ನಿಮ್ಗೆ ಊರು ಹೊರಗಡೆ ನಿಂತಿದ್ರಿ ಅಂತ ತಿಳ್ಕೊಳ್ರಿ, ನಿಮ್ಗೆ ಯಾವುದೇ ರೀತಿ ಕಂಟೆಂಟ್ ಸಿಗ್ಲಿಲ್ಲ, ಬಟ್ ಕಾರ್ ಒಳಗಡೆನೆ ಕುಂತು ನೀವು car driving ಹೇಗ್ ಮಾಡ್ಬೋದು, ಕ್ಲಚ್ ಅಂದ್ರೆ ಏನು, ಗೇರ್ ಅಂದ್ರೆ ಏನು, ಸ್ಟೇರಿಂಗ್ ಅಂದ್ರೆ ಏನು, ಇಲ್ಲಿ ಯಾವ್ಯಾವ ಬಟನ್ಗಳು ಏನೇನ್ ವರ್ಕ್ ಆಗುತ್ತೆ, ಪ್ರತಿಯೊಂದು ನೀವು ಅಲ್ಲಿ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ಬಟ್ ಆದ್ರೆ ನೀವು ಯಾವುದೇ ಕಾರಣಕ್ಕೂ ರಾಂಗ್ ಆಗಿ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ನಿಮ್ಮ ವಿಡಿಯೋ ತುಂಬಾ ನೋಡ್ತಾ ಇರ್ತಾರೆ, ಒಂದು ಅಪ್ಪಿತಪ್ಪಿ ನೀವೇನಾದ್ರೂ ಡೆವಲಪ್ಮೆಂಟ್ ಆಗಿ ವಿಡಿಯೋಗಿನ ಏನಾದ್ರೂ ವೈರಲ್ ಆಯ್ತು ಅಂತಂದ್ರೆ ತುಂಬಾನೇ ಅದೃಷ್ಟವಂತರು ಅಂತ ಹೇಳ್ಬೋದು ಅಲ್ವಾ? ಇವಾಗ ಯಾವ ವಿಡಿಯೋ ಯಾವ ರೀತಿ ವೈರಲ್ ಆಗುತ್ತೆ ಅಂತ ಗೊತ್ತಿಲ್ಲ. ನನಗನ್ಸಿದ ಮಟ್ಟಿಗೆ ಕಾರ್ ಡ್ರೈವರ್ಸ್ ಗಳಿಗೆ ತುಂಬಾ ಅಂದ್ರೆ ತುಂಬಾ ಆಪರ್ಚುನಿಟೀಸ್ಗಳು ತುಂಬಾನೇ ಇದಾವೆ. ಹಾಗಾಗಿ ಯಾವುದೇ ಒಂದು ಊರಿಗೆ ಹೋದ್ರೆ ಒಂದು ಬ್ಲಾಗ್ ವಿಡಿಯೋ ಮಾಡಿ, ಒಂದು ಯೂಟ್ಯೂಬ್ ಚಾನೆಲ್ ನ ಕ್ರಿಯೇಟ್ ಮಾಡಿ, ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಒಂದು ವಿಡಿಯೋನ ಹಾಕ್ತಾ ಹೋಗಿ. ದುಡ್ಡು ಬಗ್ಗೆ ನೀವು ಯಾವುದೇ ರೀತಿ ಕನಸು ಕಾಣಕ್ಕೆ ಹೋಗ್ಬೇಡಿ. ನೀವು ಏನ್ ಮಾಡ್ತಾ ಇದೀರಿ, ಊರಿಗೆ ಹೋಗ್ತಾ ಇದೀರಿ, ನಿಮ್ಗೆ ಟೈಮ್ ಪಾಸ್ ಆಗೋದಿಲ್ಲ. ಆ ಒಂದು ಟೈಮ್ ಅನ್ನೋದು ವರ್ಕ್ ಮಾಡಿ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಾಕ್ತಾ ಇದ್ರಿ, ಅಷ್ಟೇ ಒಂದು ಮೈಂಡ್ ನಲ್ಲಿ ಇಟ್ಕೋಬೇಕು, ಓಕೆನಾ? ಒಂದು ಥಂಬ್ನೇಲ್ ಅನ್ನೋದು ಕಲ್ಕೊಳ್ಳಿ, ಅದು ದೊಡ್ಡ ವಿಷಯನೇ ಅಲ್ಲ. ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡ್ಬೇಕಂತಂದ್ರೆ ನೀವು ಪ್ರತಿಯೊಂದು ವಿಡಿಯೋನ ನೋಡಿ. ಹಾಗಾಗಿ ನನ್ನ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ ಕಾರ್ ಡ್ರೈವರ್ಸ್ಗಳು ಯೂಟ್ಯೂಬ್ ಚಾನಲ್ ತೆಗೆದ್ರೆ ತುಂಬಾನೇ ಒಳ್ಳೇದು. ಓಕೆ ಸ್ನೇಹಿತರೆ, ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.